ವೀಕಾದ್ರ 56 ಇಂಚಿನ ಎದೆಯ PM, 10 ವರ್ಷದಲ್ಲಿ 7 U Turn, ಪ್ರತಿಪಕ್ಷಗಳ ಗುಟುರಿಗೆ ಸರ್ಕಾರ ಗಾಬರಿ. ಸ್ನೇಹಿತರೆ, ಇದು Narendra Modi ಸರ್ಕಾರವನ್ನ, Narendra Modi ಅವರನ್ನ ಟೀಕೆ ಟಿಪ್ಪಣಿ ಮಾಡುವ, ಕ್ರಿಟಿಸೈಸ್ ಮಾಡುವ ವರದಿ. 2014ರಲ್ಲಿ Narendra Modi ಅಧಿಕಾರ ವಹಿಸಿಕೊಂಡಾಗ ಇಡೀ ದೇಶ ಅವರ ಮೇಲೆ ದೊಡ್ಡ ನಿರೀಕ್ಷೆ ಇಟ್ಕೊಂಡಿತ್ತು, ದೊಡ್ಡ ಕ್ರಾಂತಿಯನ್ನ ಬಯಸಿತ್ತು. ದುರ್ಬಲ ಪ್ರಧಾನಿ ಅಂತ ಕರೆಸ್ಕೊಂಡಿದ್ದ ಮನಮೋಹನ್ ಸಿಂಗ್, ಮಿತ್ರ ಪಕ್ಷಗಳ ಮರ್ಜಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಸಮ್ಮಿಶ್ರ ಸರ್ಕಾರಗಳ ಯುಗವನ್ನ ಕಂಡು ರೋಸಿ ಹೋಗಿದ್ದ ಭಾರತಕ್ಕೆ ಮೋದಿ ಹೊಸ ಭರವಸೆಯಾಗಿ ಕಂಡಿದ್ರು. ಅಗ್ರೆಸಿವ್ ಲೀಡರ್, ಹೇಳಿದ್ದನ್ನ ಮಾಡ್ತಾರೆ, ಯಾರ ಮುಲಾಜಿಗೂ ಕೇಳಲ್ಲ, ಜೋರಿದ್ದಾರೆ, ಭ್ರಷ್ಟಾಚಾರ, ಕುಟುಂಬ ರಾಜಕಾರಣವನ್ನ ಸಹಿಸಲ್ಲ, ಹಿಂದೂ ಹೃದಯ ಸಾಮ್ರಾಟ, ಜಡ್ಡುಗಟ್ಟಿದ ವ್ಯವಸ್ಥೆಯಲ್ಲಿ ದಿಟ್ಟ ನಿರ್ಧಾರವನ್ನ ತಗೊಳ್ತಾರೆ, ದೇಶದಲ್ಲಿ ದೊಡ್ಡ ಕ್ರಾಂತಿನೇ ಆಗೋಗುತ್ತೆ, ಅಮೂಲಾಗ್ರ ಬದಲಾವಣೆ ಆಗಿಬಿಡುತ್ತೆ, ದೊಡ್ಡ ಸುಧಾರಣೆಗಳನ್ನು ತಂದು ಬಲಿಷ್ಠ ಭಾರತವನ್ನ ಕಟ್ಟೇ ಬಿಡ್ತಾರೆ ಅಂತ ಜನ ಅಂದ್ಕೊಂಡಿದ್ರು. ಆದರೆ ಸುಧಾರಣೆಗಳಾಗಿವೆ, ಇನ್ಕ್ರಿಮೆಂಟಲ್ ಸುಧಾರಣೆಗಳನ್ನು ಮಾಡಲಾಗಿದೆ, ಆದರೆ ಕ್ರಾಂತಿಕಾರಿ ಸುಧಾರಣೆಗಳನ್ನು ಮಾಡುವಲ್ಲಿ ವಿಫಲರಾಗಿದ್ದಾರೆ. ದೊಡ್ಡ ದೊಡ್ಡ ಹೆಜ್ಜೆಗಳನ್ನು ಇಟ್ಟು ಅಮೂಲಾಗ್ರ ಬದಲಾವಣೆಗೆ ಸಾಧ್ಯ ಆಗಬಹುದಾಗಿದ್ದ ನಿರ್ಧಾರಗಳನ್ನು ಕೈಗೊಂಡು ಆಮೇಲೆ ಪ್ರತಿರೋಧಕ್ಕೆ ಹೆದರಿ ಇಷ್ಟೆಲ್ಲ ಮೆಜಾರಿಟಿ ಇದ್ದಾಗಲೂ ಕೂಡ U Turn ಹೊಡೆದಿದ್ದಾರೆ. 10 ವರ್ಷಗಳಲ್ಲಿ 6-7 ಅತ್ಯಂತ ದೊಡ್ಡ ಸುಧಾರಣೆಗಳಿಗೆ ಕೈ ಹಾಕಿ ಆದರೂ ಕೂಡ ಜಾರಿ ಮಾಡೋಕೆ ಧೈರ್ಯ ತೋರಿಸದೆ U Turn ಹೊಡೆದು ವಾಪಸ್ ಓಡ್ ಬಂದಿದ್ದಾರೆ. ಕೃಷಿಯಿಂದ Lateral Entry ತನಕ ಮೋದಿ ಸರ್ಕಾರದ 10 ಯು ಟರ್ನ್ಗಳು. ಭೂ ಸುಧಾರಣಾ ಮಸೂದೆ 2015. ಸ್ನೇಹಿತರೆ, ಮೋದಿ ಸರ್ಕಾರದ ಮೊತ್ತ ಮೊದಲ ದೊಡ್ಡ U Turn ಅಂದ್ರೆ ಭೂ ಸ್ವಾಧೀನ ಮಸೂದೆಯನ್ನ ಕೋಲ್ಡ್ ಸ್ಟೋರೇಜಿಗೆ ತಳ್ಳಿದ್ದು. ಲೋಕಸಭೆಯಲ್ಲಿ ಭರ್ಜರಿ ಜಯವನ್ನ ಗಳಿಸಿ ಅಧಿಕಾರಕ್ಕೆ ಬಂದಿದ್ದ BJP ಸರ್ಕಾರ 2015ರಲ್ಲಿ ಭೂ ಸ್ವಾಧೀನ ಕಾಯ್ದೆಯನ್ನ ಪಾಸ್ ಮಾಡಿತ್ತು. ಪಾಸ್ ಮಾಡ್ಕೊಂಡಾಗಿತ್ತು. 2013ರ ಭೂಸ್ವಾಧೀನ ಕಾನೂನಿಗೆ ಸುಗ್ರೀವಾಜ್ಞೆ ಮೂಲಕ 9 ತಿದ್ದುಪಡಿ ತರೋಕೆ ಮುಂದಾಗಿತ್ತು. ಇದರಿಂದ ಭೂಸ್ವಾಧೀನ ಪ್ರಕ್ರಿಯೆ ಸರಳ ಆಗ್ತಾ ಇತ್ತು. ದೇಶದಲ್ಲಿ ಬಿಸ್ನೆಸ್ ಎಕಾನಮಿ ಬೂಮ್ ಆಗೋಕೆ ಹೆಲ್ಪ್ ಆಗ್ತಾ ಇತ್ತು. ಖಾಸಗಿ ಕಂಪನಿಗಳಿಗೆ ಬಿಸ್ನೆಸ್ ಮಾಡೋಕೆ ಅನುಕೂಲ ಆಗ್ತಾ ಇತ್ತು. ಆರ್ಥಿಕತೆಗೆ ಉತ್ತೇಜನ ಸಿಗ್ತಾ ಇತ್ತು. ಜಾಬ್ಸ್ ಕೂಡ ಕ್ರಿಯೇಟ್ ಆಗ್ತಾ ಇತ್ತು. ಆದರೆ ಬಳಿಕ ಲೋಕಸಭೆಯಲ್ಲಿ ಬಿಲ್ ಪಾಸ್ ಮಾಡಿಕೊಂಡ ಸರ್ಕಾರ ರಾಜ್ಯಸಭೆಯಲ್ಲಿ ಫೇಲ್ ಆಯಿತು. ಕೊನೆಗೆ ವಿಪಕ್ಷಗಳ ಒತ್ತಾಯಕ್ಕೆ ಮಣಿದು ಮಸೂದೆಯನ್ನ ಮರುಪರಿಶೀಲಿಸೋಕೆ ಒಪ್ಪಿಕೊಳ್ಬೇಕಾಯಿತು. ಬಿಹಾರದಲ್ಲಿ ಎಲೆಕ್ಷನ್ ಇದ್ದಿದ್ರಿಂದ 6 ಪ್ರಮುಖ ತಿದ್ದುಪಡಿಗಳನ್ನು ಕೂಡ ವಾಪಸ್ ಪಡೀತು. ನಂತರ ಪ್ರಧಾನಿ ಮೋದಿಯವರೇ ಈ ಮಸೂದೆಯನ್ನ ಮುಂದುವರಿಸೋ ಇಚ್ಛೆ ನಮಗಿಲ್ಲ ಅಂತ ಹೇಳ್ಬಿಟ್ರು. ಕೃಷಿ ಮಸೂದೆಗಳು 2021. ಕೃಷಿ ಮಸೂದೆಗಳನ್ನ ಹಿಂಪಡ್ಕೊಂಡಿದ್ದು ಮೋದಿ ಸರ್ಕಾರದ ದೊಡ್ಡ ಹಿನ್ನಡೆ ಅಂತಾನೆ ಕರಿಬೇಕು. ಭಾರತದ ಕೃಷಿ ವ್ಯವಸ್ಥೆಯನ್ನ ಅಮೂಲಾಗ್ರವಾಗಿ ಬದಲಾಯಿಸೋ ತಾಕತ್ತನ್ನ ಹೊಂದಿದ್ದ ಒಂದು ಆರಂಭವನ್ನ ಆ ನಿಟ್ಟಿನಲ್ಲಿ ಮಾಡಬಹುದಾಗಿದ್ದ ಮಸೂದೆಗಳನ್ನ, 3 ಫಾರ್ಮ್ ಬಿಲ್ಗಳನ್ನ 2020ರಲ್ಲಿ ಮೋದಿ ಸರ್ಕಾರ ಇಂಟ್ರೊಡ್ಯೂಸ್ ಮಾಡಿತ್ತು. ನಾವು ಓಪನ್ ಆಗಿ ಅವತ್ತಿನಿಂದ ಇವತ್ತಿನ ತನಕ ಇದು ಚೆನ್ನಾಗಿತ್ತು ಅಂತ ಹೇಳ್ತಾ ಬಂದಿದ್ದೇವೆ. ಆದರೆ ಪಂಜಾಬ್ ಮತ್ತು ಹರಿಯಾಣದಲ್ಲಿ ರೈತರು ದಿಲ್ಲಿ ಗಡಿಯಲ್ಲಿ ದೀರ್ಘವಾಗಿ ಪ್ರತಿಭಟನೆ ಮಾಡಿದ್ರು. ಹಾಗಾಗಿ just before UP election Modi ಟಿವಿಲಿ ಬಂದು ಈ ಕೃಷಿ ಸುಧಾರಣೆಗಳನ್ನ ವಾಪಸ್ ತಗೊಳ್ತಾ ಇದ್ದೀವಿ ಅಂತ ಅನೌನ್ಸ್ ಮಾಡಿದ್ರು. ತಪ್ಪಾಯಿತು ಅಂದ್ರು. ಬಹುಶಃ ನಾವು ಸರಿಯಾಗಿ ಕಮ್ಯುನಿಕೇಟ್ ಮಾಡಿಲ್ಲ ಅನ್ಸುತ್ತೆ, ನಮ್ಮ ತಪಸ್ಸಿನಲ್ಲೇ ಏನೋ ದೋಷ ಇದೆ ಅನ್ಸುತ್ತೆ
किसानों को समझा नहीं पाए, हमारी तपस्या में ही कोई कमी रही होगी।
ಅಂತ ದೇಶದ ಪ್ರಧಾನಿ ಆ ಕ್ಷಣದಲ್ಲಿ just before UP election, okay ಎಲೆಕ್ಷನಲ್ಲಿ damage ಆಗ್ಬೋದು ಅಂತ ಅವ್ರು ಮಾಡಿರ್ಬೋದು, ಬಟ್ ಆ ವೀಕ್ನೆಸ್ ಅನ್ನ ಅವರು ತೋರಿಸ್ಕೊಂಡ್ರು. ಜೊತೆಗೆ ಎಲೆಕ್ಷನ್ ಮತ್ತು ವೋಟ್ ಅಂತ ಬಂದಾಗ ದೇಶಕ್ಕೆ ಅನುಕೂಲ ಆಗಬಹುದಾಗಿದ್ದ ಈ ಸುಧಾರಣೆಗಳನ್ನ ಜನರಿಗೆ ಕಮ್ಯುನಿಕೇಟ್ ಮಾಡ್ತೀನಿ, ಹೇಳ್ತೀನಿ, ನಾನು ಅರ್ಥ ಮಾಡಿಸ್ತೀನಿ ಅಂತ ಹೇಳಿ ಧೈರ್ಯವಾಗಿ ನುಗ್ಗಿ ಜಾರಿ ಮಾಡುವಲ್ಲಿ ಅವರು ಧೈರ್ಯವನ್ನು ತೋರಿಸದೆ ಹಿಂದೇಟು ಹಾಕ್ಬಿಟ್ರು. ಡೇಟಾ ಪ್ರೊಟೆಕ್ಷನ್ ಬಿಲ್ 2019. 2022ರ ಆಗಸ್ಟ್ನಲ್ಲಿ ಇದೇ ರೀತಿ ಮೋದಿ ಸರ್ಕಾರ ಪರ್ಸನಲ್ ಡೇಟಾ ಪ್ರೊಟೆಕ್ಷನ್ ಬಿಲ್ ಅನ್ನ ವಾಪಸ್ ಪಡೆದಿತ್ತು. 2018ರಿಂದ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಅವರು ಈ ಬಿಲ್ ಮೇಲೆ ಕೆಲಸ ಮಾಡ್ತಾ ಇದ್ರು. ಫೇಸ್ಬುಕ್, ಗೂಗಲ್ನಂತಹ ಟೆಕ್ ದೈತ್ಯ ಕಂಪನಿಗಳು ವೈಯಕ್ತಿಕ ಡೇಟಾ ಸಂಗ್ರಹ ಮಾಡೋದನ್ನ ರೆಗ್ಯುಲೇಟ್ ಮಾಡೋದು ಈ ಬಿಲ್ನ ಉದ್ದೇಶ ಆಗಿತ್ತು. ಆದರೆ ಟೆಕ್ ವಲಯದಲ್ಲಿ ತೀವ್ರ ವಿರೋಧ ಕೇಳಿಬಂದಿದ್ರಿಂದ ಈ ಬಿಲ್ನ ರಿವ್ಯೂ ಮಾಡೋಕೆ JPC ಜಂಟಿ ಸಂಸದೀಯ ಸಮಿತಿಗೆ ಕಳಿಸಲಾಯಿತು. JPC ಈ ಬಿಲ್ಗೆ 81 ತಿದ್ದುಪಡಿಗಳನ್ನ ರೆಕಮೆಂಡ್ ಮಾಡ್ತು. ಹೀಗಾಗಿ ಕೊನೆಗೆ ಸರ್ಕಾರ ಈ ಬಿಲ್ನ ವಾಪಸ್ ಪಡ್ಕೊಳ್ತು. ಇದರ ಬದಲಾಗಿ 2022ರಲ್ಲಿ digital personal data protection bill ಅನ್ನ ತಗೊಂಬಂತು. ಈಗ 2 ತಿಂಗಳಲ್ಲಿ 4 U Turn. ಇನ್ನು ಮೂರನೇ ಅವಧಿಯಲ್ಲಂತೂ ಮೋದಿ ಸರ್ಕಾರ ಕಂಪ್ಲೀಟ್ ಬ್ಯಾಕ್ ಫುಟ್ನಲ್ಲಿದೆ. 2 ತಿಂಗಳಲ್ಲಿ 4 ಆದೇಶ ಅಥವಾ ಬಿಲ್ಗಳನ್ನ ವಾಪಸ್ ತಗೊಂಡಿದ್ದಾರೆ. ಮೊದಲನೇದಾಗಿ ಬಜೆಟ್ನಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ರಿಯಲ್ ಎಸ್ಟೇಟ್ ಅಸೆಟ್ಸ್ಗೆ ಇಂಡೆಕ್ಸೇಷನ್ ಬೆನಿಫಿಟ್ ಕೊಡಲ್ಲ, ಅದರ ಬದಲು LTCG tax ಅನ್ನು 20% 12.5%ಗೆ ಇಳಿಸ್ತೀವಿ ಅಂತ ಹೇಳಿದ್ರು. ಆದರೆ ಮಧ್ಯಮ ವರ್ಗದಲ್ಲಿ ತೀವ್ರ ಅಸಮಾಧಾನ ಎದ್ದ ಪರಿಣಾಮ ಇದನ್ನ ವಾಪಸ್ ಪಡ್ಕೊಂಡ್ರು. ತಲೆ ಇರೋದಿಲ್ವ, ಮುಂಚೆನೆ ಕರೆಕ್ಟಾಗಿ ಯೋಚನೆ ಮಾಡ್ಬೇಕು ತಾನೆ. ಎರಡೂ ಆಪ್ಷನ್ ಇರುತ್ತೆ, ಯಾವ್ದು ಬೇಕಾದರೂ ಚೂಸ್ ಮಾಡ್ಬೋದು ಅಂತ ಆಮೇಲೆ ಅದಕ್ಕೆ ಒಂದು U Turn ಹೊಡೆದ್ರು. ಇನ್ನು ವಕ್ಫ್ ಬೋರ್ಡ್ ಬಿಲ್ ವಿಚಾರದಲ್ಲಂತೂ ಬಿಲ್ ಬಂದಿದ್ದಕ್ಕಿಂತ ವೇಗವಾಗಿ ವಾಪಸ್ಸಾಯಿತು ಅದು. ಮಿತ್ರ ಪಕ್ಷಗಳು ವಿರೋಧಿಸಿದ್ರಿಂದ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಕಳಿಸಿದ್ರು. ಅಥವಾ Broadcasting Bill ಸಾರ್ವಜನಿಕವಾಗಿ ಬಹಿರಂಗ ಆಗೋಕ್ಕೂ ಮುಂಚೆನೇ ವಾಪಸ್ಸಾಯಿತು. ಈಗ Lateral Entry ಯಲ್ಲೂ ಕೂಡ ಅದೇ ರೀತಿಯಾಗಿದೆ. Lateral Entry ಒಳ್ಳೆ ಐಡಿಯಾನೇ. 1, 2, 3 ಹುದ್ದೆ ನೇಮಕ ಮಾಡಬೇಕಾದ್ರೆ ಇದು ಯಾರಿಗೂ ಪ್ರಾಬ್ಲಮ್ ಆಗ್ತಾ ಇರಲಿಲ್ಲ. ಕಾಂಗ್ರೆಸ್ ಕಾಲದಿಂದಲೂ ನೆಹರು ಕಾಲದಿಂದಲೂ ನಡೀತಾನೆ ಬಂದಿದೆ. ಹಂಗೆ ನೋಡೋಕೋದ್ರೆ ಅವ್ರಿಗಿಂತ ಬೆಟರ್ ಮೆಥಡನ್ನೇ ಇವ್ರು ಫಾಲೋ ಮಾಡ್ತಾ ಇದ್ರು. ಅವ್ರ ಮನಸ್ಸಿಗೆ ಬಂದವ್ರು ನೇಮಕ ಮಾಡ್ಕೊಳ್ತಾ ಇದ್ರು. ಇವರು ಅಪಾಯಿಂಟ್ಮೆಂಟನ್ನು UPSC ಇದೆಯಲ್ಲ, UPSC ಅವರು ನೀವು ಮಾಡಿ ಅಂತ ಹೇಳಿದ್ರು. UPSC ಹುದ್ದೆಗಳನ್ನ ಈ ರೀತಿ Lateral Entry ಮಾಡೋದಲ್ಲ. ಈ ರೀತಿ ಸರ್ಕಾರಗಳು ಹೊರಗಿಂದ ಕೆಲವ್ರನ್ನ ಕರ್ಕೊಂಡ್ಬರ್ತಾರಲ್ಲ, ನಾಲೆಜ್ ಇರುತ್ತೆ, ಎಕ್ಸ್ಪರ್ಟೀಸ್ ಇರುತ್ತೆ ಅಂತ, ಅವ್ರನ್ನ ಸರ್ಕಾರ ಬಾಯಲ್ಲಿ ಹೇಳಿ ಆಯ್ಕೆ ಮಾಡೋದಕ್ಕಿಂತ UPSC ಮೂಲಕ ಮಾಡ್ಸೋಕೆ ಇವರು ಆದೇಶವನ್ನು ಕೊಟ್ಟಿದ್ರು. ಆದರೆ ನಂಬರ್ಸ್ ದೊಡ್ಡ ಪ್ರಮಾಣದಲ್ಲಿ ಇದನ್ನು ಮಾಡೋಕೆ ಹೊರಟ ಪರಿಣಾಮ ಅಲ್ಲಿ ಮೀಸಲಾತಿ ಕಾನ್ಸೆಪ್ಟ್ ಬಗ್ಗೆ ಸರಿಯಾಗಿ ಥಿಂಕ್ ಮಾಡದೆ, ಕ್ವಶನ್ ಬರ್ಬೋದು ಅಂತ ಯೋಚನೆ ಮಾಡದೆ ಮಾಡಿದ ಪರಿಣಾಮ ಈಗ ಅಲ್ಲೂ ಕೂಡ ಹೊಡೆಸ್ಕೊಂಡು ಈಗ ಒಂಥರ ಅವಮಾನ ಆಗೋ ರೀತಿಯಾಗಿದೆ. ಸುದ್ದಿ ಆದ 2-3 ದಿನಗಳಲ್ಲೇ ಹೆದರಿಬಿಟ್ಟು ಅದನ್ನ ಕ್ಯಾನ್ಸಲ್ ಮಾಡಿದೀವಿ ಅಂತ ಹೇಳಿ ಪ್ರಧಾನಮಂತ್ರಿ ಕಚೇರಿಯಿಂದ ಉದ್ದ ಸ್ಟೇಟ್ಮೆಂಟ್ ಇಶ್ಯೂ ಮಾಡಿಕೊಂಡು ಇಲ್ಲ ಅದನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳುವಂತ ಪರಿಸ್ಥಿತಿ ಬಂದಿದೆ. ಸ್ನೇಹಿತರೆ, ನಾವಿಲ್ಲಿ ಹೇಳಿದಂಥ ಬಿಲ್ಗಳಲ್ಲಿ ಕೆಲವೊಂದು ಅದ್ಭುತವಾದ ಕ್ರಾಂತಿಕಾರಿ ಸುಧಾರಣೆಗಳಿಗೆ ಕಾರಣ ಆಗಬಹುದಾದ ಬಿಲ್ಗಳು, ನಿರ್ಧಾರಗಳಿದ್ವು. ಕೆಲವೊಂದು ಒಂದಷ್ಟು ರಿಪೇರಿ ಆಗಿ ಜಾರಿ ಮಾಡಬಹುದಾದಂತಹ ಐಡಿಯಾಗಳಿದ್ವು. ಬಟ್ ಎಲ್ಲವೂ ಒಳ್ಳೆ ಐಡಿಯಾಗಳೇ ಇದ್ವು. ಆದ್ರೆ ಇವುಗಳನ್ನ ಸರಿಯಾಗಿ ಕಮ್ಯುನಿಕೇಟ್ ಮಾಡಿ ದೇಶದ ಜನರನ್ನ ಒಪ್ಪಿಸಿಕೊಳ್ಳುವಲ್ಲಿ ಮೋದಿ ಸರ್ಕಾರ ಫೇಲ್ ಆಗಿದೆ. ಹಾಗಂತ ಯಾವುದೇ ಕೆಲಸ ಮಾಡಿಲ್ಲ ಅಂತಲ್ಲ, 10 ವರ್ಷಗಳಲ್ಲಿ ವೇಗವಾಗಿ ಒಂದಷ್ಟು ಕೆಲಸಗಳು ಕೂಡ ಆಗಿದೆ. ಆರ್ಟಿಕಲ್ 370 ರದ್ದತಿ, ಮೂಲಸೌಕರ್ಯಕ್ಕೆ ಇತಿಹಾಸದಲ್ಲಿ ಕಂಡು ಕೇಳರಿಯದಷ್ಟು ಅಲೋಕೇಶನ್ ಕೊಟ್ಟಿದ್ದು, ನಷ್ಟದಲ್ಲಿದ್ದ ಸರ್ಕಾರಿ ಸಂಸ್ಥೆಗಳ ಖಾಸಗೀಕರಣ ಮಾಡಿದ್ದು, ಫಾರಿನ್ ಪಾಲಿಸಿ ಬದಲಾವಣೆ, ರಕ್ಷಣೆಗೆ ಜಾಸ್ತಿ ಮಹತ್ವ ಕೊಟ್ಟಿದ್ದು, ಗಡಿ ಭಾಗದಲ್ಲಿ ಇನ್ಫ್ರಾ ಡೆವಲಪ್ ಮಾಡಿದ್ದು, is of doing ಬಿಸ್ನೆಸ್ಗೆ ಒಂದಷ್ಟು ವಾತಾವರಣವನ್ನು ಸೃಷ್ಟಿ ಮಾಡಿದ್ದು, ಭಾರತದಲ್ಲಿ ಮ್ಯಾನುಫ್ಯಾಕ್ಚರಿಂಗ್ಗೆ, ಭಾರತದಲ್ಲಿ ಸ್ಟಾರ್ಟ್ಅಪ್ ಕಲ್ಚರ್ಗೆ ಒಂದಷ್ಟು ಬಲವನ್ನು ಕೊಟ್ಟಿದ್ದು, ಈ ರೀತಿ ಒಂದಷ್ಟು ಬದಲಾವಣೆಗಳಾಗಿವೆ, ಪಾಸಿಟಿವ್ ಕೆಲಸಗಳು ಆಗಿವೆ. ಆದರೆ ಭಾರತ ಡೆವಲಪಿಂಗ್ ಕಂಟ್ರಿ, ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಅನ್ನೋ ಹಣೆಪಟ್ಟಿಯನ್ನ ಕಿತ್ತೊಗೆದು ಬೇಗ ನಾವು ಡೆವಲಪ್ಡ್ ಕಂಟ್ರಿ ಆಗಬೇಕು ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಬದಲಾವಣೆ ಆಗಬೇಕು. ಸಾಕಾಗಲ್ಲ ಇದು, ಇನ್ಕ್ರಿಮೆಂಟಲ್ ಚೇಂಜಸ್ ಸಾಕಾಗಲ್ಲ, ಕ್ರಾಂತಿಕಾರಿ ಅಮೂಲಾಗ್ರ ಬದಲಾವಣೆ ಆಗಬೇಕು, ರ್ಯಾಡಿಕಲ್ ಚೇಂಜಸ್ ಬರಬೇಕು. ಪರ್ ಕ್ಯಾಪಿಟಾ GDP ಈಗಿರೋ $2,500ಗಿಂತ $10,200 ದಾಟಬೇಕು. ಅಂದರೆ ಈಗಿರೋದಕ್ಕಿಂತ 5 ಪಟ್ಟು ಹೆಚ್ಚಾಗಬೇಕು ನಮ್ಮ ದೇಶದ ಆವರೇಜ್ ಜನರ ಆವರೇಜ್ ಇನ್ಕಮ್. ಇದಾಗಬೇಕು ಅಂದರೆ ಪರ್ ಕ್ಯಾಪಿಟಾ ಇನ್ಕಮ್ ಪ್ರತಿ ವರ್ಷ 7.5%ನಷ್ಟು ಗ್ರೋತ್ ಆಗ್ತಾ ಹೋಗಬೇಕು. GDP ಪ್ರತಿ ವರ್ಷ 9% ಗ್ರೋ ಆಗ್ತಾ ಹೋಗಬೇಕು. ಎಕಾನಮಿ ದೊಡ್ಡದಾದರೆ ಸಾಕಾಗಲ್ಲ, ಇನ್ಕ್ಲೂಸಿವ್ ಬೆಳವಣಿಗೆ ಆಗಬೇಕು, ಉದ್ಯೋಗ ದೊಡ್ಡ ಪ್ರಮಾಣದಲ್ಲಿ ಸೃಷ್ಟಿಯಾಗಬೇಕು. ಇನ್ನು 6 ವರ್ಷದಲ್ಲಿ 11.5 ಕೋಟಿ ಉದ್ಯೋಗ ಸೃಷ್ಟಿ ಮಾಡಬೇಕು. ಸ್ಕಿಲ್ಡ್ ಲೇಬರ್ಸ್ ಬೇಕು. ನಮ್ಮಲ್ಲಿ 15 ಕೋಟಿ ಸ್ಕಿಲ್ಡ್ ಲೇಬರ್ಗಳ ಕೊರತೆ ಇದೆ. ಅದನ್ನು ಸರಿ ಮಾಡಬೇಕು ಅಂದರೆ ಶಿಕ್ಷಣ ವ್ಯವಸ್ಥೆಯಲ್ಲಿ ದೊಡ್ಡ ಕ್ರಾಂತಿ ಆಗಬೇಕು. ನಮ್ಮ ಪಬ್ಲಿಕ್ ಡೆಟ್ GDPಯ 81% ಇದೆ, ಸಾರ್ವಜನಿಕ ಸಾಲ, ಇದು ಕಮ್ಮಿ ಆಗಬೇಕು. ದೊಡ್ಡ ಮಟ್ಟದಲ್ಲಿ ವಿದೇಶಿ ಹೂಡಿಕೆಯನ್ನು ಆಕರ್ಷಿಸಿ ಸರ್ವಿಸ್ ಸೆಕ್ಟರ್ನಂತೆ ಮ್ಯಾನುಫ್ಯಾಕ್ಚರಿಂಗ್, ಕೃಷಿ ಕ್ಷೇತ್ರಗಳನ್ನು ಕೂಡ ನಮ್ಮ ಆರ್ಥಿಕತೆಗೆ ಟರ್ಬೋ ಚಾರ್ಜ್ ಕೊಡುವಂತಹ ಬೂಸ್ಟರ್ಗಳನ್ನಾಗಿ ಮಾಡ್ಕೋಬೇಕು. ಎಕ್ಸ್ಪೋರ್ಟ್ ಲೆಡ್ ಎಕಾನಮಿ ಆಗಬೇಕು. ಇದೆಲ್ಲ ಆಗ್ತಿದೆ, ಚುಚು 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 ಆಗ್ತಾ ಇದೆ. ಇದೆಲ್ಲ ಕ್ರಾಂತಿಕಾರಿ ಮಟ್ಟದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆಗಬೇಕು, ವೇಗವಾಗಿ ಆಗಬೇಕು. ನಾವು ನೀವೆಲ್ಲ ಬದುಕಿರ್ಬೇಕಾದ್ರೆ ಆಗಬೇಕು ಅಂತ ಹೇಳಿದ್ರೆ ದೊಡ್ಡ ಪ್ರಮಾಣದ ಸುಧಾರಣೆ ಆಗಬೇಕು. Agricultural reform, land reform, labour reform, skill development, health care reform, ಆರ್ಥಿಕ ಸುಧಾರಣೆ, Lateral Entry ಅಂತಹ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್, ಹೀಗೆ ಹತ್ತು ಹಲವು ಕ್ಷೇತ್ರಗಳಲ್ಲಿ ಸಾಲು ಸಾಲು ಸುಧಾರಣೆಗಳು ಆಗಬೇಕು. ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಹೂಡಿಕೆ ಹರಿದು ಬಂದು ಉದ್ಯೋಗ ಸೃಷ್ಟಿ ಆಗಬೇಕು. ಇದು ಇನ್ಯಾವಾಗಲೂ ಆದರೆ ನಮಗೇನು ಉಪಯೋಗ ಇದೆ? ನಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕಾದರೆ ನಮಗೇನು ಉಪಯೋಗ ಇದೆ? ಈಗಲಾಗಬೇಕಲ್ಲ, ನಾವು ಬದುಕಿದ್ದಾಗಲೇ ಯಾಕೆ ಭಾರತ ಅಭಿವೃದ್ಧಿ ಹೊಂದಿದ ಭಾರತ ಆಗಬಾರ್ದು? ಇದು ಎಮೋಷನಲ್ ವಿಚಾರ ಆಯಿತು. ಪ್ರಾಕ್ಟಿಕಲ್ ಕಾರಣ ಕೂಡ ಇದೆ. ಇವಾಗ ಭಾರತಕ್ಕೆ ಡೆಮೋಗ್ರಾಫಿಕ್ ಅಡ್ವಾಂಟೇಜ್ ಇದೆ. ಭಾರತದ 65% ಜನಸಂಖ್ಯೆ ಯುವ ಶಕ್ತಿಯಿಂದ ಕೂಡಿದೆ. 65% ಜನ 35 ವರ್ಷದ ಒಳಗಿನವರಿದ್ದಾರೆ. ಇನ್ನು 10-15 ವರ್ಷ ಆದರೆ ಭಾರತಕ್ಕೆ ಈ ಅಡ್ವಾಂಟೇಜ್ ಕಮ್ಮಿ ಆಗ್ತಾ ಬರುತ್ತೆ.
ಚೀನಾ ಈ ಅವಕಾಶವನ್ನ ಸರಿಯಾಗಿ ಬಳಸ್ಕೊಳ್ತು. ಈಗ ಒಂದಷ್ಟು ಗ್ರೋತ್ ಆಯಿತು. ಇವಾಗ ಚೀನಾ ಏಜ್ಡ್ ಕಂಟ್ರಿ ಆಗ್ತಾ ಇದೆ. ನಾವು ಕೂಡ ಮಿಸ್ ಮಾಡ್ಕೋಬಾರ್ದು. ಜೊತೆಗೀಗ ಭಾರತಕ್ಕೆ ಸ್ಟ್ರಾಟಜಿಕ್ ಅಡ್ವಾಂಟೇಜ್ ಕೂಡ ಇದೆ. ಜಾಗತಿಕ ಲೋಕದಲ್ಲಿ ಚೀನಾ ದೊಡ್ಡ ಮಾರುಕಟ್ಟೆಯಾಗಿ, ಸಪ್ಲೈ ಚೈನ್ ಆಗಿ ಬೆಳೆದಿದೆ. ಆದರೆ ಅದರ ಆಕ್ರಮಣಕಾರಿ ವರ್ತನೆಯಿಂದ ಅಮೆರಿಕ ಸೇರಿದ ಹಾಗೆ ಬಹಳಷ್ಟು ಅಭಿವೃದ್ಧಿ ಹೊಂದಿರೋ ರಾಷ್ಟ್ರಗಳು ಭಾರತಕ್ಕೆ ಸಪೋರ್ಟ್ ಮಾಡಬೇಕು, ಭಾರತವನ್ನ ಇನ್ನೊಂದು ನೆಕ್ಸ್ಟ್ ಚೈನಾ ಆಗಿ ನೋಡಬೇಕು ಅಂತ, ಭಾರತವನ್ನು ಮ್ಯಾನುಫ್ಯಾಕ್ಚರಿಂಗ್ ಹಬ್ ಮಾಡಬೇಕು ಅಂತ ನೋಡ್ತಾ ಇದೆ. ಈಸ್ಟ್ ವೆಸ್ಟ್ ಎಲ್ಲರಿಗೂ ನಾವು ಬೇಕಾಗಿದ್ದೀವಿ. ಈ ಕ್ಷಣದಲ್ಲಿ ನಾವು ಇದನ್ನ ಅಡ್ವಾಂಟೇಜ್ ಆಗಿ ತಗೋಬೇಕು. ಇದಲ್ಲದೆ ಭಾರತ ಡಿಜಿಟಲ್ ಕ್ರಾಂತಿಯ ಹರಿಕಾರ ಆಗಿದೆ. ಅದಕ್ಕೆ ಮೋದಿ ಸರ್ಕಾರಕ್ಕೆ ದೊಡ್ಡ ಪ್ರಮಾಣದಲ್ಲಿ ಕ್ರೆಡಿಟ್ ಕೊಡಬೇಕು, ಕೊಡೋಣ. ದೊಡ್ಡ ಮಟ್ಟದಲ್ಲಿ ಡಿಜಿಟಲ್ ಇನ್ಫ್ರಾ ಡೆವಲಪ್ಮೆಂಟ್ ಆಗಿದೆ ಕಳೆದ 10 ವರ್ಷಗಳಲ್ಲಿ. ಇಂಟರ್ನೆಟ್ ಪೆನಿಟ್ರೇಷನ್ ಆಗಿದೆ. ಟೆಕ್ ಸೇವಿ ಜನಸಮೂಹ ದೊಡ್ಡ ಮಟ್ಟದಲ್ಲಿ ಇದ್ದಾರೆ. ಫಿನ್ಟೆಕ್ ಕ್ರಾಂತಿಯಾಗಿದೆ. ಇದನ್ನು ಬಳಸ್ಕೊಳ್ಳೋಕೆ ನೆಕ್ಸ್ಟ್ ಜನರೇಷನ್ ಆಫ್ ರಿಫಾರ್ಮ್ಸ್ ಅಗತ್ಯ. ಆ ಟೈಮಿಗೆ ಕರೆಕ್ಟಾಗಿ ಇವರು ಊರುಗೋಲಿನ ಸರ್ಕಾರಕ್ಕೆ ಬಂದ್ಬಿಟ್ಟಿದ್ದಾರೆ, ಬಹುಮತವನ್ನು ಕಳ್ಕೊಂಡು. ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್, ಚಿರಾಗ್ ಪಾಸ್ವಾನ್ ಅಂತ ಹೇಳಿ ಈಗಂತೂ 2 ತಿಂಗಳಲ್ಲಿ 4-4 U Turn ಹೊಡೆದಂಗಾಗಿದೆ. ಈಗ ನಿರ್ಧಾರ ತಗೊಳ್ಳೋದು ವಾಪಸ್ ಬರೋದು, ನಿರ್ಧಾರ ತಗೊಳ್ಳೋದು ವಾಪಸ್ ಬರೋದು, ಯಾವುದು ಮಾಡೋಕ್ಕಾಗ್ತಿಲ್ಲ ಅನ್ನೋ ರೀತಿಲಿ ಆಗಿ ಹೋಗಿದೆ ಇವ್ರ ಕತೆ. ಈಗ ಇದಕ್ಕೆಲ್ಲ ಏನು ಕಾರಣ ಅಂತ ವಿಮರ್ಶೆ ಮಾಡ್ಬೋದು. ಅಲ್ಲ, ಎರಡೆರಡು ಫುಲ್ ಮೆಜಾರಿಟಿ ಸರ್ಕಾರ ಇತ್ತು, ಈಗಲೂ ಕೂಡ ಮೆಜಾರಿಟಿಗೆ ಹತ್ರ ಬಂದಿದ್ದಾರೆ. ಒಂದಷ್ಟು ಎರಡು ಪಕ್ಷಗಳ ಮೇಲೆ ಡಿಪೆಂಡ್ ಆಗಿ ಸರ್ಕಾರ ನಡೆಸ್ತಾ ಇದ್ದಾರೆ. ಇವ್ರ ಕೈಲಿ ಯಾಕೆ ಆಗ್ತಾ ಇಲ್ಲ? ದೊಡ್ಡ ಕ್ರಾಂತಿಕಾರಿ ಬದಲಾವಣೆ ಮಾಡೋಕ್ಕೆ ಯಾಕೆ ಫೇಲ್ ಆಗ್ತಿದ್ದಾರೆ? ಏನು ಪ್ರಾಬ್ಲಮ್ ಅಂತ ವಿಮರ್ಶೆ ಮಾಡಿದ್ರೆ ನಿಮಗೆ ಒಂದು 2-3 ಅಂಶ ಕಣ್ಮುಂದೆ ಬರುತ್ತೆ. ಲೀಡರ್ಶಿಪ್ನಲ್ಲಿ ಸ್ನೇಹಿತರೆ, ಎರಡು ರೀತಿಯ ಲೀಡರ್ಶಿಪ್ ಮಧ್ಯದಲ್ಲಿ ಇರೋಕ್ಕಾಗೋದಿಲ್ಲ. ಒಂದು ಅಗ್ರೆಸಿವ್ ಲೀಡರಾ, ಅಗ್ರೆಸಿವ್ ಆಗಿ ನೋಡ್ರಪ್ಪ ನನ್ನ ನೀತಿ ಇದು, ಪ್ರತಿಪಕ್ಷಗಳು ಏನೇ ಹೇಳಿ ನಾನು ಜನರಿಗೆ ಅರ್ಥ ಮಾಡಿಸ್ತೀನಿ, ನನ್ನ ಇಂಟೆನ್ಷನ್ ಸರಿ ಇದೆ, ಕಮ್ಯುನಿಕೇಟ್ ಮಾಡ್ತೀನಿ. ಪ್ರತಿಪಕ್ಷಗಳು ಜನರಿಗೆ ಏನಾರು ಹೇಳ್ಬಿಡ್ತಾರಂತ ಗಾಬರಿ ಆಗೋದಿಲ್ಲ. ನಾನು ಯಾಕೆ ಇದನ್ನು ತರ್ತಾ ಇದ್ದೀನಿ ಅಂತ ಜನರಿಗೆ ಕರೆಕ್ಟಾಗಿ ಅರ್ಥ ಮಾಡಿಸ್ತೀನಿ. ನನ್ನ ಪಕ್ಷ ಇದೆ, ನನ್ನ ನೆಟ್ವರ್ಕ್ ಇದೆ, ಸರ್ಕಾರ ಇದೆ, ನೋಡ್ರಪ್ಪ ಈ ರೀತಿ ಈ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದೀನಿ, ನಮ್ಮ ದೇಶದ ಮುಂದಿನ 20 ವರ್ಷಗಳ ಅಭಿವೃದ್ಧಿಗೆ ಇದು ಅಗತ್ಯ ಇದೆ, ಇದರ ಪರಿಣಾಮಗಳು ಹಿಂಗಾಗುತ್ತೆ ಅಂತ ಕಮ್ಯುನಿಕೇಟ್ ಮಾಡಿ ಅದನ್ನು ಜಯಿಸಿಕೊಳ್ಳೋ ಸಾಮರ್ಥ್ಯ ಇರಬೇಕು, ನುಗ್ಗಬೇಕು. ಅದರ ಪರಿಣಾಮಗಳ ಬಗ್ಗೆ ಅಯ್ಯೋ ಏನು ಅವ್ರೇನು ಹೇಳ್ತಾರೋ ಇವ್ರೇನು ಹೇಳ್ತಾರೋ, ಅವ್ರು ನೆಕ್ಸ್ಟ್ ಎಲೆಕ್ಷನಲ್ಲಿ ಅದಕ್ಕೆ ತಿರುಗಿಸಿ ಏನಾರು ಹೇಳ್ಬಿಟ್ಟು ನಮಗೆ ಡ್ಯಾಮೇಜ್ ಮಾಡಿದ್ರೆ ಅದು ಅಗ್ರೆಸಿವ್ ಲೀಡರ್ನ ಲಕ್ಷಣ ಅಲ್ಲ. ಇಲ್ಲ ನರಸಿಂಹರಾವ್ ಥರ, ಅಟಲ್ ಬಿಹಾರಿ ವಾಜಪೇಯಿ ಥರ ಕನ್ಸೆನ್ಸಸ್ ಬಿಲ್ಡರ್ಗಳಾಗಿರಬೇಕು. ನರಸಿಂಹರಾವ್ ಅವರು ನೋಡಿ, ಮೈನಾರಿಟಿ ಸರ್ಕಾರ, ಬಹುಮತನೇ ಇರಲಿಲ್ಲ ಅವರಿಗೆ. ಮೈನಾರಿಟಿ ಸರ್ಕಾರ ಇಟ್ಕೊಂಡು ಇತಿಹಾಸದಲ್ಲಿ ಕಂಡು ಕೇಳರಿಯದ ಸುಧಾರಣೆಗಳನ್ನು ಮಾಡಿದ್ರು. ಬಹುಮತಕ್ಕಿಂತ 40 ಸೀಟ್ ಕಮ್ಮಿ ಇತ್ತು, ಯಾವತ್ತು ಬೇಕಾದರೂ ಸರ್ಕಾರ ಉದುರು ಹೋಗಬಹುದು ಅನ್ನೋ ಪರಿಸ್ಥಿತಿ ಇತ್ತು. ಅವರು ಕಾಂಗ್ರೆಸ್ ಪಾರ್ಟಿಯ ಆರ್ಥಿಕ ನೀತಿಯನ್ನೇ ಧಿಕ್ಕರಿಸಿ, ಕಾಂಗ್ರೆಸ್ನ ಪ್ರೈಮ್ ಮಿನಿಸ್ಟರ್ ಅವರು, ಆದರೆ ಕಾಂಗ್ರೆಸ್ ಪಾರ್ಟಿ ಸ್ವತಂತ್ರ ಬಂದಲ್ಲಿಂದ ಅಲ್ಲಿ ತನಕ ಫಾಲೋ ಮಾಡ್ಕೊಂಬಂದ ಎಲ್ಲ ನೀತಿಗಳನ್ನು ತೆಗೆದು ಬಿಸಾಕಿ, ಈ ಸ್ವಲ್ಪ ಲೆಫ್ಟಿಸ್ಟು ಸ್ವಲ್ಪ ಸೋಷಿಯಲಿಸಮ್ ಎಲ್ಲ ಕಸದ ಬುಟ್ಟಿಗೆ ಹಾಕಿ ಆರ್ಥಿಕ ಉದಾರೀಕರಣ ಮಾಡಿದ್ರು ಭಾರತದಲ್ಲಿ. ನರಸಿಂಹರಾವ್ ಅವರು ಯಾವುದೇ ಮೆಜಾರಿಟಿ ಇಲ್ಲದೆ ತಮ್ಮದೇ ಪಕ್ಷದ ಮೂಲ ಸಿದ್ಧಾಂತವನ್ನು ಕಸದ ಬುಟ್ಟಿ ಹಾಕಿದ್ರು. ಅದಾದಮೇಲೆ ಅಟಲ್ ಬಿಹಾರಿ ವಾಜಪೇಯಿ ಅವರು ನೋಡಿ, BJP ಅಂತಹ ಒಂದು ಬಲಪಂಥೀಯ ಪಕ್ಷ ಯಾವ ರೀತಿ ತದ್ವಿರುದ್ಧ ಗುಣಗಳ ವ್ಯಕ್ತಿಗಳನ್ನ ಪಕ್ಷಗಳನ್ನ ಜೊತೆಗೆ ಸೇರಿಸ್ಕೊಂಡು ಆ DMK, Jayalalithaa, Mamata Banerjee, Nitish Kumar, Naidu, ಕಾಶ್ಮೀರದವರು ಎಲ್ಲರೂ ಅವ್ರ ಜೊತೆ ಸೇರ್ಕೊಂಡಿದ್ರು ಸರ್ಕಾರ ಮಾಡೋಕ್ಕೆ ಒಂದಲ್ಲ ಒಂದು ಸಂದರ್ಭದಲ್ಲಿ. ಅವ್ರನ್ನೆಲ್ಲ ಇಟ್ಕೊಂಡು ಸರ್ಕಾರ ನಡೆಸೋದು ಹೇಗೆ, ಅಂಥ ಟೈಮ್ನಲ್ಲೂ ಕೂಡ ರಿಫಾರ್ಮ್ಗಳನ್ನು ಮಾಡೋದು ಹೇಗೆ ಅನ್ನೋದನ್ನು ಅಟಲ್ ಬಿಹಾರಿ ವಾಜಪೇಯಿ ತೋರಿಸ್ಕೊಟ್ರು. ಪವರ್ ಸೆಕ್ಟರ್ನಲ್ಲಿ ಆಗಿರೋ ಸುಧಾರಣೆಗಳು, ಟೆಲಿವಿಷನ್ ಕ್ಷೇತ್ರದಲ್ಲಿ ಆಗಿರೋ ಸುಧಾರಣೆಗಳು, ಟೆಲಿಕಾಮ್ನಲ್ಲಿ ಆಗಿರೋ ಸುಧಾರಣೆಗಳು, ಇನ್ಶೂರೆನ್ಸ್ನಲ್ಲಿ ಆಗಿರೋ ಸುಧಾರಣೆಗಳು, ಒಂದಷ್ಟು ಎಕ್ಸಾಂಪಲ್ ಅದಕ್ಕೆ. ಇವ್ರು ಯಾವ ಕೆಟಗರಿ? ಕನ್ಸೆನ್ಸಸ್ ಬಿಲ್ಡರ್ಸ್ ಇವರು. ಇವ್ರಿಗೆ ಭಯಂಕರ ಬಹುಮತನೇ ಬೇಕು ಅಂತಿಲ್ಲ ಕೆಲಸ ಮಾಡೋಕ್ಕೆ. ಇನ್ನು ಕೆಲವ್ರು ಹೆಂಗಿರ್ತಾರೆ ಅಂತ ಹೇಳಿದ್ರೆ, ಅವ್ರಿಗೆ ಚೆನ್ನಾಗಿ ಬಹುಮತ ಇದ್ದರೆ ಯಾರೂ ಕೇರ್ ಮಾಡೋದಿಲ್ಲ. ಅವರು ಅವ್ರು ಮಾಡ್ತಿರೋ ಕೆಲಸ ಸರಿ ಇದೆ ಅಂತ ಹೇಳಿದ್ರೆ ಅಗ್ರೆಸಿವ್ ಆಗಿ ಅದನ್ನು ಮಾಡ್ತಾರೆ. ಅದೇನು ರಿಸಲ್ಟ್ ಇದೆ ನಾನು ಜವಾಬ್ದಾರಿ ಅಂತ ಮುಂದೆ ನುಗ್ತಾರೆ. ಆಮೇಲೆ ಜನರಿಗೆ ಅದನ್ನು ಕಮ್ಯುನಿಕೇಟ್ ಮಾಡಿ ಅರ್ಥ ಮಾಡಿಸ್ತಾರೆ. ಶಾರ್ಟ್ ಟರ್ಮ್ನಲ್ಲಿ ಸ್ವಲ್ಪ ಇನ್ಕನ್ವೀನಿಯನ್ಸ್ ಆದರೂ, ಪ್ರತಿಪಕ್ಷಗಳು ಅದಕ್ಕೆ ನೆಗೆಟಿವ್ ನರೇಟಿವ್ ಕೊಟ್ಟು ಪ್ರಚಾರ ಮಾಡಿದ್ರು ಕೂಡ, ಇಲ್ಲ ನಾನು ಸತ್ಯವನ್ನು ಜನರಿಗೆ ಅರ್ಥ ಮಾಡಿಸ್ತೀನಿ ಅಂತ ನುಗ್ಗುತ್ತಾರೆ. ಆದರೆ Narendra Modi ಪ್ರಾಬ್ಲಮ್ ಎಲ್ಲ ಆಗ್ತಿದೆ ಅಂತ ಹೇಳಿದ್ರೆ, ಇವರು ಅಗ್ರೆಸಿವ್ ಲೀಡರ್, ಜೋರ್ ಲೀಡರ್ ಅಂತ ಹೇಳಿ ಅಗ್ರೆಸಿವ್ ಲೀಡರ್ನ ಇಮೇಜನ್ನು ಪ್ರೆಸೆಂಟ್ ಮಾಡ್ತಾರೆ, ಆ ರೀತಿ ವರ್ತಿಸ್ತಾರೆ. ಇದರ ಪರಿಣಾಮ ಪ್ರತಿಪಕ್ಷಗಳು ಕೂಡ ಇವ್ರ ಮೇಲೆ ಅಗ್ರೆಸಿವ್ ಆಗ್ತಾರೆ. ಕನ್ಸೆನ್ಸಸ್ ಬಿಲ್ಡರ್ಗಳಿಗೆ ಪ್ರತಿಪಕ್ಷಗಳು ಕೂಡ ಸ್ವಲ್ಪ ಸಾಫ್ಟ್ ಇರ್ತವೆ, ಅವ್ರು ಆ ರೀತಿ ಮುಗಿ ಬೀಳೋದಿಲ್ಲ. ಅದು ವಾಜಪೇಯಿ ಅವ್ರಿಗೂ ಆಗಿರ್ಬೋದು ಅಥವಾ ನರಸಿಂಹರಾವ್ ಅವ್ರಿಗಾಗಿರ್ಬೋದು, ಯಾರು ಅಷ್ಟೊಂದು ಮುಗಿಬಿದ್ದು ಹಿಂಸೆ ಕೊಟ್ಟಿರಲಿಲ್ಲ ಈ ಥರ. ಆದರೆ ಅಗ್ರೆಸಿವ್ ಲೀಡರ್ಗಳು ಅಂತ ಬಂದಾಗ ಪ್ರತಿಪಕ್ಷಗಳು ಕೂಡ ಅಗ್ರೆಸಿವ್ ಆಗಿ ಅವರನ್ನು ಕೌಂಟರ್ ಮಾಡೋಕ್ಕೆ ಪ್ರಯತ್ನ ಪಡ್ತವೆ. ಆಗ ಎರಡೆರಡು ಸಲ ಬಹುಮತ ಇತ್ತು, ನುಗ್ಗಿಬಿಟ್ಟು ಮಾಡಿ ತೋರಿಸ್ಬೇಕಾಗಿತ್ತು. ಇತಿಹಾಸದಲ್ಲಿ ಕಂಡು ಕೇಳರಿಯದ ಅಪಾರ್ಚುನಿಟಿ ಸಿಕ್ಕಿದೆ. 140 ಕೋಟಿ ಜನಸಂಖ್ಯೆ ಇರೋ ಈ ದೊಡ್ಡ ದೇಶವನ್ನು 10 ವರ್ಷ ಪೂರ್ಣ ಬಹುಮತದೊಂದಿಗೆ ಆಳೋ ಅಧಿಕಾರ. ಈಗ ಮತ್ತೆ 5 ವರ್ಷ. ಇತಿಹಾಸದಲ್ಲಿ ಅಪರೂಪದಲ್ಲಿ ಅಪರೂಪಕ್ಕೆ, ಇಡೀ ಭೂಮಿಯ ಇತಿಹಾಸದಲ್ಲಿ ಸಿಗುವಂಥ ಅಪರೂಪದ ಅವಕಾಶ ಇದು. ಅದನ್ನು ಬಳಸ್ಕೋಬೇಕಾಗಿತ್ತು. ಆದರೆ ಅದನ್ನು ಮಾಡಲಿಲ್ಲ ಇವರು. ನರಸಿಂಹರಾವ್ ಥರ, ವಾಜಪೇಯಿ ಥರ ಕನ್ಸೆನ್ಸಸ್ ಬಿಲ್ಡರೂ ಆಗಲಿಲ್ಲ. ಆ ಥರದೊಂದು ಇಮೇಜನ್ನು ಕೂಡ ಹೊಂದಿಲ್ಲ. ಎಲ್ಲರೊಂದಿಗೆ ಕೂತ್ಕೊಂಡು ಆರಾಮಾಗಿ ಮಾತಾಡ್ಬಿಡ್ತೀವಿ ಅನ್ನೋ ಥರನೂ ತೋರಿಸ್ಕೊಂಡಿಲ್ಲ ಇದುವರೆಗೂ ಕೂಡ. ಅಥವಾ ಅಗ್ರೆಸಿವ್ ಆಗಿ ನಾನು ಆಗಿದ್ದಾಗಲೇ ಮಾಡ್ತೀನಿ, ಅನುಭವಿಸ್ತೀನಿ ಆಮೇಲೆ ಬಂದಿರೋ ರಿಸಲ್ಟನ್ನು ಅನ್ನೋ ಥರನೂ ಹೋಗಲಿಲ್ಲ. ಮಧ್ಯದಲ್ಲಿ ಇದ್ಬಿಟ್ರು. ಅದರ ಪರಿಣಾಮ ಇವ್ರ ಸ್ಟೈಲ್ ಇದೆಯಲ್ಲ, ಸರ್ಪ್ರೈಸ್ ಆಗಿ ತರ್ತೀವಿ ಅಂತ ಹೇಳಿ ಯಾವುದೇ ಚರ್ಚೆ ಮಾಡೋದಿಲ್ಲ, ಯಾವುದೇ ರೀತಿಯಲ್ಲೂ ಕೂಡ ಪಬ್ಲಿಕ್ ಡೊಮೇನಲ್ಲಿ ಡಿಸ್ಕಷನ್ ಮಾಡ್ಕೊಂಡು ಹೆಜ್ಜೆ ಇಡೋದಿಲ್ಲ. ಹೆಚ್ಚಿನ ವಿಚಾರಗಳಲ್ಲಿ ಸುಗ್ರೀವಾಜ್ಞೆ ತಂದುಬಿಡೋದು, ಸೀದಾ ಹೇಳ್ದೆ ಕೇಳದೆ ಡಿಸಿಷನ್ ತಗೊಳ್ಬಿಡೋದು. ಆಮೇಲೆ ವ್ಯಾಪಕ ವಿರೋಧ ವ್ಯಕ್ತ ಆದಮೇಲೆ ಆಮೇಲೆ ಓ ಜನರು ಹಿಂಗೆ ಥಿಂಕ್ ಮಾಡ್ತಾರೆ ಇದ್ರ ಬಗ್ಗೆ ಅಂತ ಅಂದ್ಕೊಂಡು ಆಮೇಲೆ ಅದನ್ನು ವಾಪಸ್ ತಗೊಳ್ಳೋದು. ಈ ರೀತಿ ಮಾಡ್ತಾ ಒಂದು ಐತಿಹಾಸಿಕ ಅಪಾರ್ಚುನಿಟಿ ಭಾರತ ಅಂತ ತಾನು ಕ್ರಿಯೇಟ್ ಮಾಡ್ಕೊಂಡಿತ್ತು, ಅದನ್ನೆಲ್ಲೋ ಕಳ್ಕೊಳ್ತಿದೀವಾ ಅನ್ನೋ ಆತಂಕ ಈಗ ದೇಶದಲ್ಲಿ ಮನೆ ಮಾಡಿರೋಕೆ ಇವ್ರು ಕಾರಣ ಆಗ್ತಾ ಇದ್ದಾರೆ. ಈಗಂತೂ ಬಹುಮತ ಹೋಗಿ ಸಮ್ಮಿಶ್ರ ಸರ್ಕಾರ ಬಂದಿದೆ. ಇನ್ನು 5 ವರ್ಷ ಯಾವ ರೀತಿ ಹೋಗುತ್ತೆ, ಇನ್ನು ಮುಂದೆ Narendra Modi ಅವರ ಅಡ್ಮಿನಿಸ್ಟ್ರೇಷನ್ ಯಾವ ರೀತಿ ಸಾಗುತ್ತೆ, ಇವರು ಅಗ್ರೆಸಿವ್ ಆಗಿ ಮುಂದುವರಿಯಕ್ಕೆ ಸಾಧ್ಯ ಆಗುತ್ತಾ? ಬಹುಮತ ಇದ್ದಾಗಲೇ ಆಗಲಿಲ್ಲ, ಈಗ ಸಾಧ್ಯ ಆಗುತ್ತಾ? ಅಥವಾ ತಮ್ಮ ನೇಚರನ್ನು ಬದಲಾಯಿಸಿಕೊಂಡು ಇವರು ನರಸಿಂಹರಾವ್ ಅಥವಾ ವಾಜಪೇಯಿ ರೀತಿ ಕನ್ಸೆನ್ಸಸ್ ಬಿಲ್ಡರ್ಗಳಾಗ್ಲಿಕ್ಕಾದ್ರೂ ಸಾಧ್ಯ ಆಗುತ್ತೆ? ಆದರೆ ಈಗ ಇವರು ಬದಲಾದರೂ ಕೂಡ ಕಳೆದ 10 ವರ್ಷಗಳಲ್ಲಿ ಇವರ ಇನ್ನೊಂದು ಅವತಾರವನ್ನು ಕಂಡಿರುವಂತಹ ಪ್ರತಿಪಕ್ಷಗಳು ಈಗ ಅವರಿಗೆ ಕೋಆಪರೇಟ್ ಮಾಡ್ತಾರಾ? ಸಾಫ್ಟ್ ಆದ್ರ ತೆಗಿರಿ 56 ಇಂಚಿನ ಚೆಸ್ಟ್ ನೋಡೋಣ ಅಂತ ಹೇಳಿ ಇವ್ರು ಚೂರು ಮೆತ್ತಗಾದ್ರೆ ಪೂರ್ತಿ ಅವ್ರನ್ನ ಮೆತ್ತಗೆ ಮಾಡೋಕ್ಕೆ ಪ್ರತಿಪಕ್ಷಗಳು ಪ್ರಯತ್ನ ಪಡ್ತಾವ? ಈ ಎಲ್ಲ ಪ್ರಶ್ನೆಗಳು ಈ ಕ್ಷಣಕ್ಕಿವೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.